ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ನಾವು ಬೆಸ್ಕಾಂ ದೊಡ್ಡಬಳ್ಳಾಪುರದಿಂದ ಸರ್ ಮಾಡ್ತಿರೋ ಗ್ಯಾಂಗ್ಮ್ಯಾನ್ ಅಂತ.
ಹೇಳಿ ಗ್ಯಾಂಗ್ ಮ್ಯಾನ್ರೇ.
ಹೌದು ಸರ್. ಅದು ಸರ್, ನಮಗೆ ನಮ್ಮ ಏಜೆನ್ಸಿಯವರು ಸ್ಯಾಲ್ರಿಗಳು ಇನ್ನೂ ಇನ್ ಟೈಮ್ ಆಗ್ತಿಲ್ಲ ಸರ್. 3-4 ತಿಂಗಳು.
ಯಾವ ಏಜೆನ್ಸಿ ನಿಮ್ದು?
Sir, golden electrical sir. ಸಂಬಳಗಳು ಹಾಕಲ್ಲ ಸರ್. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಸರ್, ನಮ್ದು ಬಂದ್ಬಿಟ್ಟು ಇವಾಗ ಆಗ್ತಿರೋದು 12,600 ರೂಪಾಯಿ ಸರ್ ಆಗ್ತಿರೋದು.
ಎಷ್ಟು ನಿಮ್ ಸಂಬಳ? ಗೌರ್ಮೆಂಟ್ ಇಂದ, ಡಿಪಾರ್ಟ್ಮೆಂಟ್ ಇಂದ ಎಷ್ಟು ಅಂತಾರೆ ಸಂಬಳ ಅವರು?
ಸರ್, ಅದು ನಿಮ್ಗೆ ಕಳಿಸಿ ನೋಡಿ ಸರ್, ನಿಮ್ಗೆ ವಾಟ್ಸಪ್ ಇದ್ದರೆ ಕಳಿಸಿ ಸರ್ ಅದು. ಸರ್ ರೆಸ್ಪಾನ್ಸ್ ಕೊಡೋದಿಲ್ಲ.
ಅಲ್ಲ ಸಾಹೇಬ್ರೆ, ಇವಾಗ ನಿಮ್ಮಿಂದ ಅವ್ರ ಸಂಬಳ ತಗೊಂತಿರೋದು ಎಷ್ಟು, ಅವ್ರು ಬಿಲ್ ಮಾಡ್ತಿರೋದು ಎಷ್ಟು ರೀ?
ಹ್ಞೂ ಎಷ್ಟು ಅದೈತಾ? ಅದೈತಾ ಲಿಸ್ಟ್ ಐತಾ ಬಿಲ್ಲು?
22,000 ರೂಪಾಯಿನ 24,000 ರೂಪಾಯಿನ ಇರಬೇಕು.
ಇದೆ ಸರ್, ಇದೆ. ಒಂದು ನಿಮಿಷ, ಒಂದು ನಿಮಿಷ ಲೈನಲ್ಲಿ ಇದೆ ಸರ್.
ಇದೀವಿ ಇದೀವಿ ಇದೀವಿ.
ಅದು ಸರ್ 23,899 ರೂಪಾಯಿ ಇದೆ ಸರ್ ಇದರಲ್ಲಿ.
ESI ಎಷ್ಟು ಕಟ್ ಮಾಡ್ತಾರೆ ಅದರಲ್ಲಿ?
ಸರ್, ESI 545 ರೂಪಾಯಿ ಸರ್.
PF?
1,950 ರೂಪಾಯಿ ಸರ್.
ಕಟ್ ಮಾಡಿ ನಿಮ್ಗೆ ಎಷ್ಟು ಸಂಬಳ ಕೊಡ್ತಾ ಇದಾರೆ?
ನಮಗೆ ಬರ್ತಿರೋದು ಸರ್ ಇವಾಗ 12,600, ಇದರಲ್ಲಿರೋದು 16,793 ರೂಪಾಯಿ ಇದೆ ಸರ್.
ಅಷ್ಟು ಕೊಡಬೇಕಾಗಿತ್ತು, 12,000 ರೂಪಾಯಿ ಕೊಡ್ತಾ ಇದಾರೆ ನಿಮಗೆ.
ಹೌದು ಸರ್.
ಓಕೆ, ಎಷ್ಟು ತಿಂಗಳಾಯ್ತು ಸಂಬಳ ಕೊಟ್ಟು ಇವಾಗ?
ಸರ್, ಇವಾಗ 3 ತಿಂಗಳಾಗಿದೆ ಸರ್ ಸಂಬಳ ಬಂದು.
ನಿಮ್ಮ ಸೂಪರ್ವೈಸರ್ ನಂಬರ್ ಇದೆಯಾ?
ಇದೆ ಸರ್, ನಂಬರ್ ಇದೆ ಸರ್.
ಹೇಳಿ ನಂಬರು.
ನೋಡಿ ಸರ್.
ಸರ್, ಯಾವಾಗ 3 ತಿಂಗಳು 4 ತಿಂಗಳಿಗೆ ನಮಗೆ ಸಂಬಳ ಹಾಕೋದು.
ನಂಬರ್ ಹೇಳಿ, ಮಾತಾಡೋಣ. ಯಾಕೆ ಸ್ವಾಮಿ ಅಂತ ಹೇಳೋಣ.
ಹೇಳಿ sir. ಸರ್, 97
ಒಂದು ಸೆಕೆಂಡು. 97
39
39
80
80
43
74.
ಹೌದು ಸರ್.
ವಿಜಯ್ ಕುಮಾರ್.
ಹೌದು ಸರ್, ವಿಜಯಕೃಷ್ಣ.
ಒಂದೇ ಒಂದು ಸೆಕೆಂಡ್ ಇರಿ.
Hello.
Hello, golden facilities Vijay Kumar ಅವರಾ?
ಹಾಂ, ಹೌದು ಸರ್, ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು Balegar, ಮೋಹಣಿಂದ ಮಾತಾಡ್ತಾ ಇದ್ದೀನಿ ಸಾಹೇಬ್ರೆ.
ಹಾಂ, ಹೇಳಿ ಸರ್.
ಇವಾಗ ಲೈನಲ್ಲಿ ನಿಮ್ಮ ಒಬ್ರು ಗ್ಯಾಂಗ್ ಮ್ಯಾನ್ ಹುಡುಗ ಲೈನಲ್ಲಿ ಇದ್ದಾರೆ,
ಹಾಂ, ಓಕೆ ಸರ್.
ಮಾತಾಡಿ. ಇವ್ರೆ, ನಿಮ್ಮ ಹೆಸರೇನಂದ್ರಿ?
ಸರ್, ನಮ್ಮ ಹೆಸರು ಆನಂದ್, ಆನಂದ್ ಸರ್, ಆನಂದ್.
ಆನಂದ್. ಎಲ್ಲಿಂದ ಮಾತಾಡ್ತಾ ಇರೋದು ಆನಂದ್?
Sir, Doddaballapura sir.
Doddaballapura Anand ಅವರು. ಸಾಹೇಬ್ರೆ, ಇವ್ರು ಸಂಬಳ ಆಗಿದ್ಯಾ?
ಆನಂದ್ ಹೇಳಿ ಆನಂದ್. ಸರ್, ಸಂಬಳ ಆಗ್ಬೇಕು ಸರ್, ಆಗತ್ತೆ ಸರ್.
ಎಷ್ಟು ತಿಂಗಳಾಯ್ತು ಸಂಬಳ ಹಾಕಿ?
ಸರ್, ನಾಳೆ ಆಗತ್ತೆ ನೋಡಿ ಸರ್, ಒಂದು 2 ಮಂತ್ಸ್ ಆಗಬೇಕು, ನಾಳೆ ಆಗುತ್ತೆ.
ಅಲ್ಲಲ್ಲ, ಎಷ್ಟು ತಿಂಗಳಾಯ್ತು ಸಂಬಳ ಹಾಕಿ? ಸಂಬಳ ಹಾಕಿ ಎಷ್ಟು ತಿಂಗಳಾಯ್ತು
ಇಲ್ಲ, ಸ್ವಲ್ಪ ಲೇಟ್ ಆಗಿದೆ ಸರ್, ಆಗತ್ತೆ ಸರ್ ನಾಳೆ.
ಸಾಹೇಬ್ರೆ? ಎಷ್ಟು ತಿಂಗಳಾಯ್ತು ಸಂಬಳ ಹಾಕಿ? ಸಂಬಳ ಕೊಟ್ಟು ಎಷ್ಟು ತಿಂಗಳಾಯ್ತು ಅವ್ರಿಗೆ?
ಇಲ್ಲ, ಆಗತ್ತೆ ಸರ್, ನಾಳೆ ಆಗತ್ತೆ ಸರ್.
ಚಿ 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 ವಿಜಯ್ ಅವರೇ, ನಾನು ಹೇಳ್ತಾ ಇದ್ದೀನಿ ನಾಳೆ.
ಒಂದು 20 ಡೇಸ್ ಆಗಿದೆ.
ಹಂಗಲ್ಲ ಹಂಗಲ್ಲ ವಿಜಯ್ ಅವರೇ, ನಾಳೆ ಆಗುತ್ತೆ ಸಂಬಳ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಸರಿ, ಹೌದು ಸರ್, ಹೌದು ಸರ್,
ಎಷ್ಟು ತಿಂಗಳು ಸಂಬಳ ಬ್ಯಾಲೆನ್ಸ್ ಕೊಡ್ಬೇಕು ಅವ್ರಿಗೆ?
2 ಮಂತ್ಸ್ ಆಗಿದೆ ಸರ್.
2 months. ಇವಾಗ ವಿಜಯ್ ಅವರೇ, ಒಂದ್ ಮಾತು ಹೇಳ್ತೀನಿ, ನಿಮ್ಮ ಓನರ್ಗೂ ಹೇಳಿ ಈ ಮಾತನ್ನ ದಯವಿಟ್ಟು.
ಹಾಂ, ಹೇಳಿ ಸರ್.
ನೀವು ಸಂಬಳಗಳು ಕೊಡೋದು ಕಮ್ಮಿ, 10,000 ರಿಂದ 12,000 ರೂಪಾಯಿ ಸಂಬಳ ಕೊಡ್ತೀರಾ.
ಹೌದು ಹೌದು ಸರ್, ಹೌದು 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 ಸರ್.
ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಜೀವನ ಮಾಡಕ್ಕಾಗದೆ ದುಡ್ಡಿಲ್ದೆ ತಪ್ಪು ದಾರಿಗಳನ್ನ ಹಿಡಿತಾರೆ,
ಹಾಂ, ಹೌದು ಸರ್, ಹೌದು ಹೌದು, 100% ಸರ್.
ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ.
ಹೌದು ಹೌದು ಹೌದು.
ಈ ಬೇರೆ ಬೇರೆ ಕೆಲಸ ಮಾಡಕ್ ಹೋದಾಗ ಪ್ರಾಣಗಳು ಕಳ್ಕಂತಾರೆ.
ಹೌದು ಸರ್, ಕರೆಕ್ಟು.
ತಪ್ಪುಗಳು ಒಂದ್ರ ಮೇಲೆ ಒಂದು, ಅವರು ಎಲ್ಲೋ ಒಂದ್ ಕಡೆ ಕರಪ್ಷನ್ ಮಾಡಕ್ ಹೋಗ್ತಾರೆ. Because ಅವ್ರು ಬದುಕ್ಬೇಕು, ಬದುಕೋದಕ್ ದುಡ್ಡು ಬೇಕು, ಬದುಕ್ ಬೇಕಂದಾಗ ಒಂದಿಲ್ಲದ ಒಂದ್ ಕೆಲಸ ಮಾಡಕ್ ಹೋಗ್ತಾರೆ.
ಹೌದು ಸರ್. ಹೌದು ಹೌದು ಸರ್.
ಇವಾಗ ನೀವು ನಮ್ಗೆ ಕಂಪನಿಯಿಂದ ಇನ್ನೂ ಸಂಬಳ ಆಗಿಲ್ಲ, ನಮ್ಗೆ ಬಿಲ್ ಆಗಿಲ್ಲ ಅಂತ ನೀವು ಕಾಯ್ಕೊಂಡ್ ಕೂತ್ಕೊಂಡ್ರೆ 2 ತಿಂಗಳು, 3 ತಿಂಗಳು, 4 ತಿಂಗಳು ಅವ್ರ ಜೀವನ ಹೆಂಗ್ ಮಾಡ್ಬೇಕು ವಿಜಯ್?
100% ಸರ್. ಹೌದು ಸರ್. ಹೌದು ಸರ್. ಹೌದು ಹೌದು ಸರ್, ಕರೆಕ್ಟ್. ಇಲ್ಲ ಸರ್, ಒಂದು 2 ಡೇಸಲ್ಲಿ ಮೋಸ್ಟ್ಲಿ ಇವಾಗ ಇಲ್ಲ ಇಲ್ಲ, ಜಸ್ಟ್ ನಮ್ಮ ಬಾಸೇ ಫೋನ್ ಮಾಡಿದಾರೆ, ರೆಡಿ ಮಾಡಿ ಬಿಡಿ ಅಂತ ಹೇಳಿದಾರೆ.
ಇವಾಗ ಅವ್ರಿಗೂ ಹೆಂಡತಿ, ಮಕ್ಕಳು, ಮನೆ, ಕುಟುಂಬ ಇರುತ್ತೆ ತಾನೆ? ಕರೆಕ್ಟ್ ಸರ್. ಇವಾಗ ನಾನು ಲಾಸ್ಟ್ ಟೈಮು ನಿಮ್ಗೆ
ಓಕೆನಾ? ಒಂದು 10 ಮಿನಿಟ್ಸ್ ಮುಂಚೆ ಊಟ ಮಾಡ್ತಾ ಇದ್ನ, ಅವ್ರು ಫೋನ್ ಮಾಡಿದಾರೆ. ಹೌದು ಸರ್,
ಇವಾಗ ಲಾಸ್ಟ್ ಟೈಮು ನಿಮ್ಗೆ 2-3 ಸರಿ ಮಾತಾಡಿದೀನಿ.
ಹೇಳಿದ್ದಾರೆ. ಹೌದು ಹೌದು ಸರ್, 100% ಕರೆಕ್ಟ್.
ಆಮೇಲೆ ID card ವಿಚಾರವಾಗಿ ಮಾತಾಡಿದೀನಿ.
ಹ್ಞೂ.
ಇವತ್ತವರೆಗೂ ನೀವು ಯಾರಿಗೂ ID ಕಾರ್ಡ್ಗಳು ಕೊಟ್ಟಿಲ್ಲ.
ಇಲ್ಲ ಸರ್, ಸಂತೋಷಕ್ಕೆ ಆಲ್ರೆಡಿ ನಮ್ಮ, ಇಲ್ಲ ಇಲ್ಲ, ನಮ್ಮ ಫೀಲ್ಡ್ ಆಫೀಸರ್ ಕೊಟ್ಟು ಕಳ್ಸೀನಿ ಸರ್, ಅವ್ರು ಕೊಡ್ತಾರೆ ಸರ್ ID cards.
ಅಲ್ಲ ರೀ, ಅಷ್ಟು ದೊಡ್ಡ ಕಂಪನಿ.
ನೀವು ಈ ಕಡೆ ಸಿಟಿಯಲ್ಲಿ ಒಂದು ಟೈಮ್ ಲಾಸ್ಟ್ ಟೈಮ್ ಫೋನ್ ಮಾಡಿದಾರೆ.
ಸರ್, ಯಾವ್ದು ID card ಏನು ಕೊಟ್ಟೇ ಇಲ್ಲ.
ನೋಡಿ ಇವಾಗ ಹೇಳ್ತಾ ಇದಾರೆ, ಎಲ್ಲಿ ಕೊಟ್ಟಿದ್ದೀರಿ ಇವ್ರಿಗೆಲ್ಲ ID Card?
ಓಕೆ ಓಕೆ sir.
ಯಾವ್ದು ಕೊಟ್ಟಿಲ್ಲ ಸರ್. ಸರ್, ಇನ್ನೊಂದ್ ಹೇಳ್ತೀನಿ ಕೇಳ್ರಿ, ಅವ್ರು ಡೇಟ್ ಹೇಳ್ತಾರೆ.
Sir, ಆನಂದ್ ಆನಂದ್, ಒಂದು ಒಂದು ನಿಮಿಷ, ಒಂದು ನಿಮಿಷ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ವಿಜಯ್ ಅವರೇ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ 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 ಹೇಳಿ.
ಅಲ್ಲ ಸರ್, ಅವರು ಡೇಟ್ ಹೇಳ್ತಾರೆ, ನಾವೇ ಎಷ್ಟನೇ
ಹ್ಮ್
ಹಾಂ.
ತಾರೀಕು ಹಾಕ್ತಿವಿ ಅಂತ ಹೇಳ್ತಾರೆ.
ಹ್ಮ್
ಆದ್ರೂ ಇವಾಗ 1ನೇ ತಾರೀಕು ಅಂದ್ರೆ
ಹ್ಞೂ
ಹ್ಮ್
ಸುಮಾರು ಇನ್ನ 30ನೇ ತಾರೀಕಿಗೆ ತನಕ ಅವ್ರು ಹಾಕೋದೇ ಇಲ್ಲ ಸಂಬಳ.
ಹ್ಞೂ.
ಹ್ಮ್
ಸರ್, ನಿಮಗೆ
ನಾವು ಇಲ್ಲಿ ಲೈನ್ಮನ್ಗಳ ಹತ್ರ, ಅವ್ರ ಇವ್ರ ಹತ್ರ ಸಾಲ ಸೋಲ ಮಾಡ್ಕೊಂಡು, ಮನೆ ಬಾಡಿಗೆ ಕಟ್ಕೊಂಡು, ಮನೆಗ ಸಾಮಾನುಗಳು ತಗೊಂಡು ಹೋಗ್ತಾ ಇರ್ತೀವಿ.
ಹ್ಞೂ
ಇವ್ರು ಕೂಡ ಸಂಬಳ ಅದು ಏನ್ 3 ತಿಂಗ್ಳಿಗೆ 4 ತಿಂಗ್ಳಿಗೆ ಒಂದ್ ಕಿತ ಹಾಕ್ತಾರೆ ಸರ್.
ಹ್ಮ್ ಹ್ಮ್
ಹ್ಞೂ.
ಅದು ಏನೋ 2 ತಿಂಗ್ಳದಂತ ಹೇಳ್ತಾರೆ, ಹಾಕೋದು ಒಂದೇ ತಿಂಗ್ಳದು.
ಹ್ಮ್
ಅದನ್ನ ನಾವ್ ಇಲ್ಲಿ ಸಾಲ ಮಾಡಿರ್ತೀವಲ್ಲ, ಅಲ್ಲಿ ಕೊಡಕ್ಕೆ ಆಗ್ತದೆ.
ಹ್ಮ್
ಇನ್ನ ಮನೆ ಕಡೆ ಏನು ಸರ್, ಏನ್ ನಡೀತದೆ ನಮ್ ಕಡೆ?
ಹ್ಮ್ ಹ್ಮ್
ಇವ್ರು ಸರ್, ಇವ್ರು ಗೋಲ್ಡನ್ ಏಜೆನ್ಸಿರು ಬರೇ ಸುಳ್ಳು. ಏನು ಡೇಟು ಡೇಟು ಡೇಟು, ಇಷ್ಟೇ ತಾರೀಕು ಹಾಕ್ತೀವಿ ಅಂತಾರೆ, ಹಾಕೋದೇ ಇಲ್ಲ.
ಹ್ಮ್
ಇಲ್ಲ ಹಿಂಗೇನಾದ್ರು ನಾವು ಹೇಳಿ ಸರ್, ಸಂಬಳ ಏನಾದ್ರು ಕೇಳಕ್ ಹೋದ್ರೆ ಈ ಅವ್ರ MD ಅವ್ರನ್ನ, ವೆಂಕಟೇಶ್ ಅವ್ರನ್ನ,
ಹ್ಮ್ ಹ್ಮ್ ಹ್ಮ್
ಕೆಲ್ಸ ಬಿಟ್ಟೋಗ್ರಿ.
ಮಾಡಂಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೋಗ್ರಿ.
ಹಾ.
ಹ್ಮ್
ಅಲ್ಲ ಸರ್, ನಾವ್ 2011ರಿಂದ ಇವ್ರು ಏಜೆನ್ಸಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್
ಅವತ್ತಿಂದಾನು ಇದೇ ಕರ್ಮ ಸರ್ ನಮಗ.
ಹ್ಮ್ ಹ್ಮ್.
3 ತಿಂಗಳ, 4 ತಿಂಗಳ, ಅದು ಏನು ಒಂದೊಂದ್ ತಿಂಗ್ಳದ್ ಹಾಕ್ತಾರೆ.
ನೀವು ಯಾವಾಗ ಏನಿಲ್ಲ ಬಿಡಿ, ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್, ಓಕೆನಾ? ಕ್ಲಿಯರ್ ಮಾಡ್ತಾ ಇದ್ದೀವಿ.
ಏ ರೀ, ಹಲೋ ವಿಜಯ್ ಕೃಷ್ಣ ಅವ್ರೇ, ಇರ್ರಿ.
ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಆಗುತ್ತೆ. ಆನಂದ್ ಆನಂದ್ ಮಾಡ್ತೀವಿ, ಓಕೆನಾ?
ಇರ್ರಿ.
ಈ 2 ಡೇಸಲ್ಲಿ ಕ್ಲಿಯರ್ ಮಾಡ್ತೀವಿ ಸರ್, ವೇಟ್ ಮಾಡಿ, ಓಕೆನಾ?
ವಿಜಯ್ ಅವರೇ, ವಿಜಯ್ ಅವರೇ, ನೋಡಿ ನಾನು ಅದ್ನೇ
ಸರ್,
ಸರ್, ಇವ್ರೆ ವಿಜಯ್ ಕೃಷ್ಣ ಅವರು ಎಲ್ಲ ಸುಳ್ಳು ಸರ್ ಹೇಳೋದು.
ಹೇಳೋದು.
ಅವ್ನ್ ಸಂತೋಷ್ ಅಂತ ಅಟೆಂಡೆನ್ಸಿಗೆ ಬರ್ತಾನೆ,
<laughs>
ಹ್ಮ್ ಹ್ಮ್
ಅವನು ಸುಳ್ಳು ಹೇಳೋದು. ಇವ್ರು MD ಅವರು ಸುಳ್ಳು ಹೇಳೋದು.
ಸರ್, ಇವಾಗ ಊಟ ಮಾಡೋ ಟೈಮಲ್ಲಿ ನಮ್ಮ ಬಾಸು ಫೋನ್ ಮಾಡ್ತಾರೆ, ಓಕೆನಾ?
ಹ್ಮ್
ಸರ್ ಇವಾಗ ಸರ್ ಇರಿ ಸರ್, ಇವಾಗ ಅಲ್ಲ ಸರ್, ಇವಾಗ ಬೆಳಗ್ಗೆ ನಮ್ಮ
ರೆಡಿ ಮಾಡಿಟ್ಟು ಪೇಮೆಂಟ್ ಮಾಡೋಣ, ಲೇಟ್ ಆಗಿದೆ ಅಂತ ಹೇಳಿದ್ದಾರೆ, ಓಕೆನಾ? ಆನಂದ್.
ಜೈ ಹತ್ರ ಫೋನ್ ಹಾಕಿಸಿದ್ವಿ. 15ನೇ ತಾರೀಕು ಹಾಕ್ತಿವಿ ಅಂದ್ರಿ. 15ನೇ ತಾರೀಕು ಯಾವತ್ತು? ಭಾನುವಾರ ರಜಾ. ಹೆಂಗ್ ಸರ್ ನೀವ್ ಹೇಳ್ತೀರಾ?
ಯಾರು ಹೇಳಿದಾರೆ ಹೇಳಿ? 15ನೇ ತಾರೀಕು ಯಾರಿಗೆ ಫೋನ್ ಮಾಡಿದಾರೆ ನಿಮ್ಮ ಜೈ ಸರ್?
ಸಂತೋಷ್.
ಸಂತೋಷ, ಓಕೆ ಓಕೆ. ನೋಡಿಲ್ಲ, ಸ್ವಲ್ಪ ಫೀಲಲ್ಲಿ ಇದ್ದಾರೆ ಅವರು.
ಅಲ್ಲ ಅಲ್ಲ, ನಿಮಗೆ ಫೋನ್ ಮಾಡ್ದ ನೀವು ಅಲ್ಲ ಸರ್.
ಓಕೆನಾ, ಈ ಕಡೆನೇ ಆಗತ್ತೆ ಬಿಡಿ, ಅದು ನೋಡಿಲ್ಲ ಪಾಪ ಹೇಳಿದಾರು.
ಸರ್ ಬಳಗರವ್ರೆ,
ಓಕೆನಾ ಸರ್?
ಹ್ಮ್ ಹ್ಮ್
ಇವ್ರಿಗೆ ಫೋನ್ ಮಾಡಿದಾಗ ಇವ್ರೊಂದ್ ಡೇಟ್ ಹೇಳ್ತಾರೆ,
ಆಗುತ್ತೆ ನೋಡಿ ಸರ್.
ಹ್ಮ್
ಅವ್ನ್ ಸಂತೋಷ್ ಫೋನ್ ಮಾಡಿದಾಗ ಅವನೊಂದ್ ಡೇಟ್ ಹೇಳ್ತಾನೆ.
ಸರ್
ಹ್ಮ್.
ಕರೆಕ್ಟ್ ಆಗಿ ಯಾವ ಇದು ಹೇಳೋದಿಲ್ಲ.
ಸರ್ ಅವ್ರು ಪಾಪ ಇನ್ನೂ ಫೀಲ್ಡಲ್ಲಿದ್ದಾರೆ, ಗೊತ್ತಾಗಲ್ಲ.
ಇವಾಗ ನಾಳೆಗ್ ಹಾಕ್ತೀವಿ ಅಂದವ್ರಲ್ಲ ನಾನು
ಓಕೆ, ನಾವು ಆಫೀಸಲ್ಲಿ ಇರೋದು ಅದು. ಓಕೆನಾ? ಆಯ್ತು ಸರ್.
ಸರ್, ಇವಾಗ ನಾಳೆಗ್ ಹಾಕ್ತೀವಿ ಅಂದಿದ್ದೀರಲ್ಲ, ನೀವು ನಾಳೆಗ್ ಹಾಕ್ಬಿಡ್ರಿ, ನಾನು ಅರ್ಧ ಮೀಸೆ ಬೋಡ್ಸ್ಕೊಂಡ್ಬಿಡ್ತೀನಿ ನಾನು.
ಹಾಂ, ಹೌದೌದು, ನಾಳೆ 100% ಪೇಮೆಂಟ್ ಆಗುತ್ತೆ.
ಇಲ್ಲ ಇಲ್ಲ, ಚಾಲೆಂಜ್ಗಳೆಲ್ಲ ಮಾಡಕ್ ಹೋಗ್ಬೇಡಿ.
ಓಕೆ ಓಕೆ ಅಣ್ಣ, ಕ್ಲಿಯರ್ ಮಾಡ್ತೀವಿ. ಒಂದಿನ ಆ
ಒಂದ್ ನಿಮಿಷ.
ಅಲ್ಲ ಸರ್, ಅವ್ರ ಅದೇ ಸರ್ ಹೇಳೋದು ಸುಳ್ಳು ಸುಳ್ಳು ಬಿಟ್ರೆ ಇನ್ನೇನು ಇಲ್ಲ ಸರ್.
ಕಡೆ ಈ ಕಡೆ ಸರ್.
ಕರೆಕ್ಟ್ ಆಗಿ ಹೇಳ್ಬಿಟ್ರೆ ಸಾಕು ನಮಗ.
ಹ್ಮ್
ಇದು ಇಷ್ಟನೇ ತಾರೀಕು, ಇವಾಗ 7ನೇ ತಾರೀಕು ಒಳಗಡೆ ನಮಗ ಸಂಬಳ ಬೀಳ್ಬೇಕು.
ಹ್ಮ್
ಅವ್ರದೇ ಇದೈತೆ, ಪೇಪರ್ ಐತೆ.
ಹ್ಮ್
ಯಾಕೆ ಹಾಕಲ್ಲ ಸರ್ ಅವರು?
ಓಕೆ.
ಹ್ಮ್.
ಹ್ಞೂ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಆನಂದ್, ಒಂದ್ ನಿಮಿಷ. ಇವಾಗ
ಹಾ, ಮಾತಾಡಿ
ಸರ್, ಹೇಳಿ ಸರ್. ಹ್ಞೂ
ಇವಾಗ ವಿಜಯ್ ಅವರೇ, ಇದು ನೋಡಿ, ಇದು ಒಂದು ಕಂಪ್ಲೇಂಟ್ ಅಲ್ಲ, ಪ್ರತಿ ಒಂದು ಕಡೆನೂ ಈ ಪ್ರಾಬ್ಲಮ್ ಇದೆ.
ಸರ್, ಹೇಳಿ ಸರ್. ಹೌದು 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 ಸರ್.
ನೀವು ಏಜೆನ್ಸಿ ಅಂತ ತಗೊಂಡ್ಮೇಲೆ ನೀವು ಕಂಪ್ನಿ ಬಿಲ್ ಕಾಯ್ಬಾರ್ದು.
ಹ್ಞೂ ಹೌದು ಹೌದು ಸರ್.
ನಿಮ್ಮಲ್ಲಿ ರೂಲ್ ಇದೆ ತಾನೇ ಅದು?
ಹೌದು ಹೌದು,
ನೀವು ಅಡ್ವಾನ್ಸ್ ಕೊಟ್ಬಿಟ್ಟೆ ನೀವು ಆಮೇಲಿಂದ ಕಂಪ್ನಿಗೆ ನೀವು ಕ್ಲೈಮ್ ಮಾಡ್ಬೇಕು ಅಂತ.
ಕ್ಲೈಮ್ ಮಾಡ್ಕೋಬೇಕು. ಹೌದು ಹೌದು ಸರ್.
ನೀವು ಕಂಪ್ನಿ ನಮ್ಗೆ ಇನ್ನೂ ಬಿಲ್ ಕೊಟ್ಟಿಲ್ಲ, ನಮ್ಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇಂಥ ಬಡಪಾಯಿ ಮಕ್ಕಳನ್ನ ನೀವು ಅನಾಥರು ಮಾಡೋದು ಸರಿಯಲ್ಲ, ಇದು
ಹ್ಞೂ ಹ್ಞೂ ಹೌದು ಹೌದು.
ತಪ್ಪು ಇದು ನಿಜವಾಗ್ಲು.
ಇಲ್ಲ ಸರ್, ಕ್ಲಿಯರ್ ಮಾಡ್ತೀನಿ ಸರ್ 2 ಡೇಸ್ ಒಳಗಡೆ.
ನಿಮ್ಮ ಓನರ್ಗೂ ಹೇಳಿ, ನಿಮ್ಮ ಒಂದು ಬಾಧೆಗಳನ್ನ ತಾಪತ್ರಯಗಳನ್ನ ತೀರ್ಸ್ಕೊಬಿಟ್ರೆ ನಿಮ್ಮನ್ನೇ ನಂಬ್ಕೊಂಡು ಕೆಲಸ ಮಾಡ್ತೀರಂತ ಇಂಥ ಹುಡುಗರ ಪರಿಸ್ಥಿತಿ ಏನು?
ಓಕೆನಾ? Okay sir. Okay sir. ಹೌದು ಹೌದು ಸರ್.
ಸಾಲ ಸೂಲ ಮಾಡ್ಕೊಂಡು ನೀವು ಟೈಮಿಗೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ, ಅವರು ಅಮ್ಮನ್ನ ಅಕ್ಕನ ಎಲ್ಲರೂ ಕರೀತಾರೆ ಆಮೇಲೆ ಸಾಲ ಕೊಟ್ಟವರು.
ಹ್ಞೂ ಹ್ಞೂ ಹೌದು ಸರ್.
ಈ ಎಂತ ದೌರ್ಭಾಗ್ಯ ನೋಡಿ ಪಾಪ. ಇವಾಗ ಕೆಲಸ ಮಾಡ್ತಾ ಇಲ್ಲ, ನೀವು ಸಂಬಳ ಕೊಟ್ಟಿಲ್ಲ ಅಂದ್ರೆ ಒಂದ್ ಅರ್ಥ ಆಯ್ತಪ್ಪ.
ಹೌದು. ಓಕೆ ಓಕೆ.
ಅವ್ರನ್ನ ದಿನಂ ರಾತ್ರಿ ದುಡ್ಸ್ಕೊತಾರೆ, ಬೆಳಿಗ್ಗೆ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಟೈಮ್ ಅನ್ನಂಗಿಲ್ಲ, ಕಂಬ ಹತ್ತಿಸ್ತಾರೆ, ಇನ್ನೊಂದು ಮತ್ತೊಂದು ಮಾಡಿಸ್ತಾರೆ.
ಹ್ಞೂ ಹೌದು. ಹ್ಞೂ
ಜಂಗಲ್ ಕ್ಲೀನಿಂಗ್ ಮಾತ್ರ ಅವ್ರ ಕೆಲ್ಸ, ಬಟ್ ಅದನ್ನ ಬಿಟ್ಟು ಎಲ್ಲವನ್ನೂ ಮಾಡ್ತಾರೆ ಅವರು.
ಹ್ಞೂ ಹೌದು ಹೌದು ಸರ್.
ಇವಾಗ ನೀವು ಅದ್ರ ಟೈಮ್ ಸರಿಯಾಗಿ ನೀವು ಸಂಬಳ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ನೀವು?
ಹೌದು ಸರ್.
ಅಲ್ಲ ರೀ ವಿಜಯ್, ಆ ID ಕಾರ್ಡ್ಗಳು ಕೊಟ್ಟಿದ್ದೀರಾ ಏನ್ರಿ ಅವು ಪೇಪರ್ ಇದ್ದಂಗೆ ಐತಲ್ರಿ ID ಕಾರ್ಡ್ಗಳು.
ಸರ್
ಸರ್, ನಮಗೆ ID card ಕೊಟ್ಟೇ ಇಲ್ಲ,
ನೋಡಿ ಅಲ್ಲ, ಅವ್ರಿಗೆ ID ಕಾರ್ಡೇ ಕೊಟ್ಟಿಲ್ವಂತೆ.
ಕೊಟ್ಟಿಲ್ಲ, ID card ಕೊಟ್ಟಿಲ್ಲ, ಡ್ರೆಸ್ ಕೊಟ್ಟಿಲ್ಲ.
ಇಲ್ಲ ಸ್ವಲ್ಪ ಸರ್, ಆವಾಗ ನಿಮ್ಗೆ ಹೇಳಿದ್ದೀನಾ, ಇವಾಗ ಈ ಕಡೆ ಸಿಟಿಯಲ್ಲಿ ನೀವು ಮಾತಾಡಿದ್ರು ಸರ್, ಓಕೆ, ಆವಾಗ ನಂಗೆ ಒಂದು ಒಂದು ಕೊಟ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್.
ಸ್ವಲ್ಪ ಅದೇನಂದರೆ ಸರ್, ಅದು ಕಾಂಟ್ಯಾಕ್ಟ್ ಬೇಸಿಕ್ ಯಾವಾಗ ಇರುತ್ತೆ ಯಾವಾಗ ಹೋಗುತ್ತೆ ಗೊತ್ತಾಗಲ್ಲ.
ಕಾರ್ಡ್ ಕೊಟ್ಟಿಲ್ಲ
ಮೊನ್ನೆ ಕೋಲಾರಲ್ಲಿ ಕೇಳಿದೆ, ಆ ಕೋಲಾರ ಲೇಡಿ ಪಾಪ ಬಂದು 6 ತಿಂಗಳಾಯ್ತಂತೆ, ಆ ಯಮ್ಮನ್ಗೂ ಕೊಟ್ಟಿಲ್ಲ.
ಅದಕ್ಕೋಸ್ಕರ ಆ ಥರ ನಾರ್ಮಲ್ ID card ಕೊಡ್ತಾ ಇದ್ದೀವಿ. ಹೌದು ಹೌದು ಸರ್. ಹೌದು ಸರ್,
ಎಲ್ಲಿ ಕೊಟ್ಟಿದ್ರಿ?
ಸರ್.
ಅಲ್ಲಿ ಮೊನ್ನೆ
ನಾವು
ಬೆಂಗಳೂರಲ್ಲೇ ಕೊಟ್ಟಿಲ್ಲ ನೀವು, ಇನ್ನು ಅಲ್ಲೆಲ್ಲ ಕೊಡ್ತೀರಾ?
ಆಗಿದ್ದು
ಯಾಕೆ ಸ್ವಾಮಿ ಹಿಂಗೆಲ್ಲ ಮಾಡ್ತೀರಾ?
ಕೊಡ್ತಾ ಇದ್ದೀವಿ ಸರ್ ನಮಗೆ.
ಇವಾಗ ಸಂಬಳ ಯಾವಾಗ ಆಗುತ್ತೆ ವಿಜಯ್?
ಸರ್ ಇಲ್ಲ ಸರ್, 2 ಡೇಸಲ್ಲಿ ಆಗುತ್ತೆ ಸರ್.
ಸಂಬಳ ಯಾವಾಗ ಕೊಡ್ತೀರಾ ಇವ್ರಿಗೆ?
ನಾಳೆಯಿಂದ ನಾಳೆ 2 ಡೇಸಲ್ಲಿ ಕ್ಲಿಯರ್ ಮಾಡ್ತೀನಿ ಸರ್ ಪೇಮೆಂಟ್.
ಖಂಡಿತನಾ?
100% ಖಂಡಿತ ಸರ್, ಖಂಡಿತ.
ಸರ್ ಬಿಡಿ ಸರ್, ನಾವು ನಾನು
ಆಯ್ತು ಆಯ್ತು ಆಯ್ತು, ಸಮಾಧಾನ ಆನಂದ್.
ಒಂದು 2 ಡೇಸ್ ಟೈಮ್ ಕೊಡಿ ಸರ್, ಕ್ಲಿಯರ್ ಮಾಡ್ತೀನಿ.
ಇವಾಗ ಅವ್ರು ಹೇಳ್ತಾ ಇದಾರೆ ಇನ್ನೆರಡು ದಿನದಲ್ಲಿ ಸಂಬಳ ಕೊಡ್ತೀನಿ ಅಂತ. ಸಂಬಳ ಕೊಟ್ಟಿಲ್ವಾ?
ನಮ್ಮ ಬಾಸ್.
ದಯವಿಟ್ಟು ನೀವು ಎಲ್ಲರೂ ಬನ್ನಿ, ಬೆಂಗಳೂರಿಗೆ ಬನ್ನಿ, ನನಗೆ ಫೋನ್ ಮಾಡಿ, ನಾನು ಬರ್ತೀನಿ, ಅಲ್ಲೇ ಡೈರೆಕ್ಟ್ ಆಗಿ ಇಂಟರ್ವ್ಯೂ ಮಾಡ್ತೀನಿ, ಓಕೆನಾ?
ಸರ್, ಆಮೇಲೆ ESI card ಕೊಟ್ಟಿಲ್ಲ.
ಹಾ.
ESI ಕಾರ್ಡುನು ಕೊಟ್ಟಿಲ್ಲ. ಆಮ್ಯಾಕ
ESI card ಕೊಡಲ್ಲ ಅಂತ ಕೇಳಿದೀವ ಇವಾಗ ನಿಮ್ಮವರು
ಹಾ
ಯಾರು, ಒಂದೇ ನಿಮಿಷ ಇರಿ. ಅವರೆಲ್ಲ ESI card ಯಾರ್ಯಾರು ಕೇಳಿದ್ಮೋ ಅವ್ರಿಗೆಲ್ಲ ESI card ಕೊಡ್ತಾ ಇದೀವಿ. ಓಕೆ, ESI number ಎಲ್ಲ ಡೀಟೇಲ್ಸ್ ಬೆಸ್ಕಾಮಲ್ಲಿ.
ಸರ್, ಯಾರಿಗ ಅಲ್ಲ ಸರ್, ಯಾರಿಗ ಆಕ್ಸಿಡೆಂಟ್ ಅಲ್ಲ ಅಲ್ಲ, ಯಾರಿಗ ಆಕ್ಸಿಡೆಂಟ್ ಆಗಿರೋರ್ಗ ಇಂಥವ್ರಿಗೆ ಎಲ್ಲಾರು ಕೊಡ್ತಾ ಇದ್ದೀರಾ, ಅದು ಓಕೆ. ಇನ್ ಮಾಮೂಲಿ ಕೆಲಸ ಮಾಡೋರಿಗೆ ಏನಾರು ನಂಬರ್ ಕೊಟ್ಟಿದ್ದೀರಾ?
ಹಾಂ, ESI card ಮಾರ್ತೇಶ್ ಕೊಟ್ಟಿಲ್ಲ.
ESI ಏನೋ ನಂಬರು?
ಮಾರ್ತೇಶ 3-4 ಜನ ಕಳಿಸಿ ಅವ್ರಿಗೆ ESI card ಎಲ್ಲ ಕೊಟ್ಟಿದ್ದೀವಿ. ಓಕೆ, ಯಾವುದು ಪೆಂಡಿಂಗೇ ಇಟ್ಟಿಲ್ಲ,
ಹ್ಞೂ ಸರ್, ಅದೇ ನಾನು ಹೇಳ್ತಾ ಇರೋದು. ಏಟ್ ಆಗಿರೋರ್ಗ ಬಿದ್ದಿರೋರ್ಗ ಏನೋ ನೀವು ESI card ಕೊಟ್ಟಿದ್ದೀರಾ.
ಏನಿಲ್ಲ. ಇವಾಗ ನಿಮ್ದು ಕಳಿಸಿ ಬೇಗ. ಇವಾಗ ಅದು ಬೇಡ, ನಿಮ್ಗೆ ESI card ಬೇಕಾ?
ಇಲ್ಲ ಇಲ್ಲ Vijay, ವಿಜಯ್, ಒಂದ್ ನಿಮಿಷ, ಒಂದ್ ನಿಮಿಷ ಆನಂದ್.
ವಾಟ್ಸಪ್ಪಲ್ಲಿ ಒಂದು ಆಧಾರ್ ಕಾರ್ಡ್ ಕಳಿಸಿ, 2 ಸೆಕೆಂಡ್ಸಲ್ಲಿ ನಾನು ESI card ಕಳಿಸ್ತೀನಿ.
ಎಷ್ಟು ಜನ ಇದ್ದೀರಪ್ಪ ಅಷ್ಟು ಜನ ಕಳ್ಸಿ
ಓಕೆನಾ
ಇಲ್ಲ ಇಲ್ಲ ವಿಜಯ್, ಒಂದ್ ನಿಮಿಷ.
ಕಳ್ಸಿ ಸರ್.
ಆನಂದ್, ಆನಂದ್, ಇಬ್ರು ಇಬ್ರು ಒಂದ್ ಸೆಕೆಂಡ್ ಇರ್ರಿ.
ಸರ್? ಹೇಳಿ ಸರ್.
ಹಾ, ಹೇಳಿ ಸರ್.
ಇವಾಗ ನೀವು ಯಾರನ್ನೋ ಕೇಳಿದ್ರೆ ESI PF ಏನ್ ಕೊಡ್ತೀರಿ? ಕೊಟ್ಬಿಡಿ ಅವ್ರವ್ರ ಡಾಕ್ಯುಮೆಂಟ್ಸ್ ಅವ್ರಿಗೆ.
ಹಾಂ ಸರ್, ಏನಿಲ್ಲ ಸರ್, ಒಂದು ಸರ್ ವಾಟ್ಸಪ್ಪಲ್ಲಿ ಇವಾಗ ಹಾಯ್ ಕಳ್ಸಕ್ಕೆ ಹೇಳಿ, ಒಂದು ಆಧಾರ್ ಕಾರ್ಡ್ ಕಳ್ಸಕ್ಕೆ ಹೇಳಿ, 1 ಮಿನಿಟಲ್ಲಿ ನಾನು ESI card ಕಳಿಸ್ತೀನಿ ಅವ್ರಿಗೂ.
ನಾವು ಕೊಟ್ರೆ ಯಾರನ್ನ ಕಳ್ಸೋದು ಸರ್? ಕಳ್ಸಿ ಸರ್. ಹಾ ಸರಿ, ಕಳ್ಸಿ.
ಆಯ್ತು ಆಯ್ತು, ನೀವು ಆನಂದ್ ಇವಾಗ ಅವ್ರಿಗೆ ಮೆಸೇಜ್ ಮಾಡಿ.
ನಾವು ಕೊಡಲ್ಲ ಅಂತ ಹೇಳ್ತಾ ಇದೀವಿ. ESI card ನಮ್ಗೇನು ಯೂಸ್ ಆಗುತ್ತೆ ಸರ್?
ಆಯ್ತು, ಓಕೆ,
ನಾವು ಕಟ್ಟೋ ದುಡ್ಡು ಕಟ್ತೀವಿ ಸರ್. ಓಕೆ, ನಮ್ಗೇನು ಯೂಸ್ ಆಗುತ್ತೆ ಹೇಳಿ
ಆಯ್ತು ಆಯ್ತು, ಓಕೆ. ಇವಾಗ ಎಲ್ಲಾರ್ಗೂ ಅದನ್ನ ವಿಜಯ್, ಇವಾಗ ಎಲ್ಲಾರ್ಗೂ ಕಳ್ಸ್ಕೊಡಿ.
ಸರ್? ಹೇಳಿ ಸರ್. ಓಕೆ ಓಕೆ, ಹ್ಞೂ, ಹೌದು ಹೌದು ಹೌದು, ಕರೆಕ್ಟ್ ಸರ್.
ಒಬ್ಬೊಬ್ರ ಇಂಟೆನ್ಷನ್ ಒಬ್ಬೊಬ್ರದ್ದು ಇರ್ತದೆ, ತಪ್ಪೇನಿಲ್ಲ. ಅವ್ರವ್ರದ್ದು ಡಾಕ್ಯುಮೆಂಟ್ಸ್ ಅವ್ರು ಕೊಟ್ರೆ ಕ್ಲಿಯರ್ ಅಲ್ಲ.
ಅದು ಹೌದು ಸರ್, ಕರೆಕ್ಟ್ ಸರ್.
ದಯವಿಟ್ಟು ಗೋಲ್ಡನ್ ಫೆಸಿಲಿಟೀಸ್ ಅವರು.
ಅದಕ್ಕೆ ಸರ್ ನಾನು ಹೇಳಿ ಸರ್, ಆಲ್ರೆಡಿ ನಮ್ಮ ಫೀಲ್ಡ್ ಆಫೀಸರು AE sir ಹತ್ರ ESI number PF ಎಲ್ಲ ಲಿಸ್ಟ್ ಕೊಡ್ತಾ ಇದ್ದಾರೆ.
ಹ್ಮ್
ಓಕೆನಾ? ಆ ಥರ ನಿಮ್ಮ ಹತ್ರ ಬಂದಿಲ್ಲ ಅಂದರೆ ಅವ್ರ ಹತ್ರ ನನ್ನ ನಂಬ್ರ್ ಇದೆ ಸರ್.
ಹ್ಮ್ ಹ್ಮ್
ನನಗೆ ಫೋನ್ ಮಾಡಿ ಸರ್ ESI card ಕೊಡಿ ಸರ್ ಅಂದ್ರೆ ನಾನು 2 ನಿಮಿಷದಲ್ಲಿ ಕಳಿಸ್.
ಹ್ಮ್
ನಾನೇನು ಕಿತ್ಕೊಂಡ್ರೆ ಹೇಳಿ? ನಾನು ಕೊಡಲ್ಲ ಅಂತ ಹೇಳಿದ್ದೀನಿ ಅವ್ರಿಗೆ ನಾನು.
ಆಯ್ತು, ಓಕೆ. ಇವಾಗ ಆಯ್ತು, ಇವಾಗ ಆಯ್ತು ವಿಜಯ್, ಇವಾಗ ದಯವಿಟ್ಟು ಎಲ್ಲರಿಗೂ ID card issue ಮಾಡಿ, ಎಲ್ಲರಿಗೂ ESI PF numbers ಕೊಟ್ಬಿಡಿ, ಕ್ಲಿಯರ್ ಆಗುತ್ತೆ.
Okay sir, okay
ID card ಅಲ್ಲಿ ESI PF number ಹಾಕ್ಬಿಡಿ, ಕ್ಲಿಯರ್ ಅಲ್ಲ.
okay
ಅದೇನ್ ದೊಡ್ಡ matter ಏನಲ್ವಲ್ಲ ನಿಮ್ಗೆ.
okay okay sir, ಅದೇ ಸರ್.
ಹೆಂಗು ನಂಬರ್ ಒಂದೇ ತಾನೆ,
ಆಮೇಲೆ
ಹೌದು ಹೌದು ಸರ್.
ESI PF ಬೇರೆ ಆಗತ್ತೆ ನಂಬರು.
ಹ್ಞೂ, ಓಕೆ.
ಒಂದ್ ಸ್ವಲ್ಪ ಇದು ಮಾತಾಡಿ ಸರ್. ಕರೆಕ್ಟ್ ಟೈಮಿಗೆ ಹಾಕಕ್ ಹೇಳ್ರಿ ಅವ್ರು. ಅವ್ರೀಗ ಬಿಲ್
ಆಯ್ತು,
ಹಾಂ
ಎಲ್ಲ ಇಲ್ಲಿ ಹಾಕ.
ಅಲ್ಲಲ್ಲ, ಒಂದ್ ನಿಮಿಷ. ಇವಾಗ ಸಾಹೇಬ್ರೆ, ವಿಜಯ್ ಸಾಹೇಬ್ರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ರಿಕ್ವೆಸ್ಟ್ ಅನ್ಕೊಳ್ಳಿ.
ಸರ್, ಸರ್ ಹೇಳಿ ಸರ್. ಸರ್, ಈ 2 ಡೇಸಲ್ಲಿ ಸಂಬಳ ಕ್ಲಿಯರ್ ಮಾಡ್ತೀನಿ ಬಿಡಿ, ಓಕೆನಾ?
ಅಲ್ಲಲ್ಲ, ನೀವು ಇವಾಗ ಕ್ಲಿಯರ್ ಮಾಡೋದಲ್ಲ, ಅವ್ರು ಮೂರ್ ಮೂರ್ ತಿಂಗಳಾದ್ರೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ಹೆಂಗ್ರಿ ಬದುಕದು ವಿಜಯ್? ನೀವ್ ಹೇಳ್ರಿ, ಬದುಕಕ್ಕಾಗತ್ತೇನ್ರಿ ಮನುಷ್ಯ ಮೂರ್ ಮೂರ್ ತಿಂಗಳು ದುಡಿದು?
ಹೌದು ಹೌದು,
ಅಲ್ಲ ರೀ, ಕಟ್ಕೊಂಡಿರೋ ಹೆಂಡ್ತಿ ನೀನೇನ್ ಗಂಡ್ಸಯ್ಯ ಅಂದ್ಬಿಟ್ರೆ ಅವ್ನ್ ಬದುಕಿದ್ದು ವೇಸ್ಟ್ ಅಲ್ರಿ.
ಇಲ್ಲ ಇಲ್ಲ, ಆಗುತ್ತೆ ಸರ್, 2 ಡೇಸಲ್ಲಿ ಆಗುತ್ತೆ ಸರ್,
ಅವ್ನ್ ದುಡ್ದು ಅವ್ನ್ ಮನೆಗೆ ಏನ್ ಬೇಕು ಅದನ್ನ ತಗೊಂಡೋಗಿಲ್ಲ ಅಂದ್ರೆ ಅವ್ನ್ ಯಾಕೆ ದುಡಿಬೇಕ್ರಿ?
ಹೌದು ಸರ್, ಹೌದು ಹೌದು.
ಜೀತ ಪದ್ಧತಿಗಿಂತ ಕಡೆ ಆಗೋಯ್ತಲ್ರಿ ಇದೆಲ್ಲ. ಮೂರ್ ಮೂರ್
ಹ್ಞೂ,
ಹ್ಞೂ ಸರ್, ಅದಕ್ಕಿಂತ ಕಡೆ ಆಗವೆ ಇವು.
ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ಹೆಂಗ್ರಿ ಮನುಷ್ಯ ಬದುಕದು?
ಹೌದೌದು.
ನೀವು MNC ಕಂಪನೀಸು ನೀವು, ಹೌದಪ್ಪ, ನೀವು ಗೌರ್ಮೆಂಟಾ ಇನ್ನೊಂದು ಮತ್ತೆ ಅಲ್ಲ, ನೀವು MNC companies ನೀವು, ನಿಮ್ಗೆ ಯಾವ್ದು ಲೇಬರ್ ಆಕ್ಟ್ ಇದೆಯಲ್ಲ?
ಇಲ್ಲ, ಕ್ಲೀನ್ ಮಾಡ್ತೀನಿ ಸರ್. ಹ್ಞೂ. ಹ್ಞೂ. ಹೌದು ಸರ್.
8 ಅವರ್ ಕೆಲಸ ಮಾಡಿಸ್ಬೇಕು, ಈ ತರ ಸಂಬಳ ಕೊಡ್ಬೇಕು ಅನ್ನೋದು ನಿಮ್ಗೆ ಆಕ್ಟ್ ಇದೆಯಲ್ಲ, ಯಾಕೆ ಅಪ್ಲಿಕೇಬಲ್ ಆಗಲ್ವಾ ನಿಮ್ಗೆಲ್ಲ?
ಹೌದು ಹೌದು. ಹೌದು ಸರ್, ಆಗುತ್ತೆ ಆಗುತ್ತೆ ಸರ್.
ದಯವಿಟ್ಟು ಮಾಡ್ಕೊಡಿ ಸರ್. ನೋಡಿ, ಬೇರೆ ತಪ್ಪು ತಪ್ಪು ದಾರಿ ಹಿಡಿತಾರೆ ಹುಡುಗರು.
ಇಲ್ಲ ಇಲ್ಲ, ಮಾಡ್ತೀನಿ ಸರ್, ಕ್ಲೀನ್ ಮಾಡ್ತೀನಿ.
ನಿಮ್ಮ ತಾಪತ್ರಯಗಳು ನಿಮ್ದಿರ್ಬೋದು, ಆದ್ರೆ ಇಲ್ಲಿ ಆ ಪೊಸಿಷನ್ಗೆ, ಆ ಒಂದು ಪರಿಸ್ಥಿತಿಗೆ ಬೇರೆ ತಪ್ಪು ದಾರಿಗಳು ಹಿಡಿತಾರೆ.
ಹೌದು ಸರ್, ಹೌದು. ಹೌದು.
ಕಂಪನಿ ಮೆಟೀರಿಯಲ್ಸ್ ಮಾರ್ಬೋದು ಅಥವಾ ಬೇರೆ ಏನೇನೋ ಮಾಡಕ್ ಹೋಗ್ಬೋದು. ಒಂದ್ ಕಡೆ ಕಂಪನಿಗ್ ನಷ್ಟ, ಇನ್ನೊಂದ್ ಕಡೆ ಕಂಪನಿ ಕೆಟ್ಟ ಹೆಸರು, ಮತ್ತೆ ಅವನಿಗೆ ಕೆಟ್ಟ ಹೆಸರು, ನಿಮ್ಮ ಗೋಲ್ಡನ್ ಫೆಸಿಲಿಟೀಸ್ ಕೆಟ್ಟ ಹೆಸರು.
ಹೌದು ಸರ್. ಹೌದು ಸರ್.
ಎಷ್ಟೆಲ್ಲ ತೊಂದರೆಗಳಾಗುತ್ತೆ ನೋಡಿ, ನೀವು ಒಂದು ಸಂಬಳ ಕೊಟ್ಟಿಲ್ಲ ಅಂದ್ರೆ.
ಹೌದು ಹೌದು, ಕ್ಲಿಯರ್ ಮಾಡ್ತೀನಿ ಬಿಡಿ ಸರ್, ಓಕೆನಾ?
ದಯವಿಟ್ಟು ಇನ್ನೆರಡು ತಿಂಗಳಲ್ಲಿ, ಇನ್ನೆರಡು ದಿನದಲ್ಲಿ ಪ್ರತಿಯೊಂದೊಬ್ರದ್ದು ಸಂಬಳ ಕ್ಲಿಯರ್ ಮಾಡಿ.
100% ಕ್ಲಿಯರ್ ಮಾಡ್ತೀನಿ. ಹಾಂ.
ಆಮೇಲೆ ಪ್ರತಿ ತಿಂಗಳು ಸಂಬಳ ಹಾಕಿ. ನಿಮ್ಮ ತಾಪತ್ರಯಗಳು, ನಿಮ್ಮ ಕಷ್ಟಗಳು ನಿಮ್ದು, ಅದು ಹುಡುಗರಿಗೆ ಹೇಳ್ಬಾರ್ದು ಪಾಪ.
Okay okay.
ಇದು ನಿರಂತರವಾಗಿ ನಡೀತಿರೋ ಸಮಸ್ಯೆ ನಿಮ್ದು, ಏನು ಹೊಸ್ತೇನಲ್ಲ.
ಹೌದು ಸರ್, 100% sir, correct.
ಪ್ರತಿದಿನ, ಪ್ರತಿಯೊಂದು ತಿಂಗಳು ನಿಮ್ದು ಕಂಪ್ಲೇಂಟ್ ಇದ್ದೇ ಇದೆ. ದಯವಿಟ್ಟು ಸರಿ ಮಾಡ್ಕೊಳ್ಳಿ ಸರ್, ಸಂಬಳಗಳು ಕೊಡಿ sir, please.
ಹೌದು sir. Okay okay sir, thank you sir, thank you.
Okay sir, thank you.
ಸರಿ ಸರ್, ಹಾಂ, okay.
ನಿಮ್ಮೆಲ್ಲರಿಗೂ thank you, thank you ಮಾತಾಡಿದ್ದಕ್ಕೆ.
Okay, thank you.